ಸುಬ್ರಹ್ಮಣ್ಯದಲ್ಲಿ ಕಳೆದ ಹದಿನೆಂಟು ವರ್ಷಗಳಿಂದ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿರುವ ಒಂದು ಬಡ ಕುಟುಂಬದ ಸಂಕಷ್ಟಕ್ಕೆ ಇದೀಗ ಅಂತ್ಯ ಕಾಣುವ ಆಶಾಕಿರಣ ಬೆಳಗಿದೆ. ಬಾಡಿಗೆ ಮನೆಯಲ್ಲಿ ವರ್ಷಗಳಷ್ಟು ಕಾಲ ಎದುರಿಸಿದ್ದ ತೊಂದರೆಗಳಿಗೆ ಪರಿಹಾರಕ್ಕಾಗಿ ಈ ಕುಟುಂಬ ಹಲವು ಬಾರಿ ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಪರಿಹಾರದ ನಿರೀಕ್ಷೆಯಲ್ಲಿ ಸಮಾಜಮುಖಿ ಕಾರ್ಯಗಳಿಗಾಗಿ ಪ್ರಸಿದ್ಧರಾದ ಸುಬ್ರಹ್ಮಣ್ಯದ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ರವಿ ಕಕ್ಕೆ ಪದವೂರವರನ್ನು ಅವರು ಭೇಟಿ ಮಾಡಿದರು. ಸ್ಥಳೀಯರ ಬಾಯಲ್ಲಿ ನಿರಂತರವಾಗಿ ಕೇಳಿಬರುತ್ತಿದ್ದ ರವಿ ಕಕ್ಕೆ ಪದವು ಅವರ ಮಾನವೀಯತೆ ಹಾಗೂ ಸಮಾಜಮುಖಿ ಸೇವೆಗಳ ಬಗ್ಗೆ ಕೇಳಿದ ಈ ಕುಟುಂಬ ತಮ್ಮ ಸಂಕಷ್ಟವನ್ನನ್ನು ನೇರವಾಗಿ ಅವರೊಂದಿಗೆ ಹಂಚಿಕೊಂಡಿತು. ರವಿ ಕಕ್ಕೆ ಪದವು ಅವರು ಈಗಾಗಲೇ ಅನೇಕ ಬಡ ಕುಟುಂಬಗಳಿಗೆ ಮನೆ ಕಟ್ಟಿಕೊಡುವುದು, ಜಾಗ ಹಂಚಿಕೆ ಮಾಡುವುದು ಮತ್ತು ಅಗತ್ಯ ನೆರವು ನೀಡುವುದರ ಮೂಲಕ ಜನಮನ ಗೆದ್ದಿದ್ದಾರೆ.
ಗೆಲುವು ನಿನಗಾಗಿ ಕಾದಿದೆ, ನಿನ್ನ ಸಾಧನೆಯಿಂದ ಖರ್ಚಿಸು ನೀ, ನಿನ್ನ ಬಲದಿಂದ ಮುನ್ನುಗ್ಗು ನೀ. ಹೇ ಒಂದೇ ಒಂದು ಜೀವನ ಆಗಬೇಕು ಪ್ರಧಾನ, ಸಾಧಿಸು ನಿನ್ನ ಹಠವ, ಗೆಲುವು ನಿನ್ನ ಸುತ್ತಮುತ್ತ.
ಕುಟುಂಬದ ಸಮಸ್ಯೆಯನ್ನು ಆಲಿಸಿದ ರವಿ ಅಣ್ಣನವರು ತಮ್ಮ ಸ್ವಂತ ಜಾಗದಿಂದಲೇ ಮೂರು ಸೆಂಟ್ಸ್ ಜಾಗವನ್ನು ನೀಡುವುದಾಗಿ, ಜೊತೆಗೆ ಮನೆ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆ ನೀಡಿದರು.
ಹಾಗೆ ನಮ್ಮ ಏನೆಕಲ್ಲು ಬಚ್ಚನಾಯಕ ಉಲ್ಲಾಕ್ಲೆ ಉಲ್ಲಾಲ್ದಿ ಇವರನ್ನು ನೆನೆಸಿಕೊಂಡು ಇವತ್ತೊಂದು ಬಡ ಕುಟುಂಬ ಕುಟುಂಬಕ್ಕೆ ನಾವು ಒಂದು ಮನೆಯ ಮನೆಯ ಒಂದು ಮುಹೂರ್ತ ಮಾಡಿದ್ದೇವೆ ಇವತ್ತು. ಯಾಕೆಂದರೆ ಅವರು ತುಂಬ ವರ್ಷದಿಂದ ಎಲ್ಲ ಕಡೆ ನಲ್ದು ಒಂದು ಹೆಣ್ಮಕ್ಳಿದ್ದಾರೆ, ಇವರಿಗೆ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ ಅಂತೇಳಿ ನನ್ನೊಟ್ಟಿಗೆ ತುಂಬ ಸಲ ಬಂದು ನನ್ನೊಟ್ಟಿಗೆ ರಿಕ್ವೆಸ್ಟ್ ಮಾಡಿದರು. ಅದರೊಟ್ಟಿಗೆ ನಮ್ಮ ಶೇಖರ್ ದೇವರಗದ್ದೆ ಶೇಖರ್ ಅವರು ಬಂದು ನನ್ನೊಟ್ಟಿಗೆ ತುಂಬ ಸಲ ಬಂದು ನಾನು ಹೇಳಿದೆ, ನಿಮ್ಮ ಎಲ್ಲ ಸಂಬಂಧವರೊಟ್ಟಿಗೆ ಸ್ವಲ್ಪ ಕೇಳಿ ಕೇಳಿಕೊಂಡು ನಾವು ಮಾಡಿಕೊಡುವ ಅಂತ ಹೇಳಿದೆ. ಆಗ ನಾವು ಎಲ್ಲರೊಟ್ಟಿಗೆ ಕೇಳಿ ನಮ್ಗೆ ಯಾರಿಗೂ ಯಾವುದೇ ರೀತಿಯ ಸಪೋರ್ಟ್ ನಮಗೆ ಸಿಕ್ಕಲಿಲ್ಲ. ಆದ ಕಾರಣ ನಾವು ತುಂಬ ಬಾಡಿಗೆಯಲ್ಲಿ ನಮಗೆ ಬಾಡಿಗೆ ಕಟ್ಟಲಿಕ್ಕೆ ಕಷ್ಟ ಆಗ್ತಾ ಉಂಟು. ಇವರಿಗೆ ನನ್ನ ತಂದೆಗೆ ಸಹ ಹುಷಾರಿಲ್ಲ, ನನ್ನ ತಾಯಿಗೆ ಸಹ ಹುಷಾರಿಲ್ಲ ಅಂತೇಳಿ ಆ ಮಗು ಕುಗ್ಗು ಕುಗ್ಗೊಂಡಿರುವಾಗ ನಾನು ಸುಬ್ರಹ್ಮಣ್ಯ ದೇವರನ್ನು ನೆನೆಸ್ಕೊಂಡು ಇವತ್ತೊಂದು ಅವರಿಗೊಂದು ಮೂರು ಸೆನ್ಸ್ ಜಾಗ, ಹಾಗೆ ಇವತ್ತೊಂದು ಒಂದು ಮನೆ ಕಟ್ಟಲಿಕ್ಕೆ ಮುಹೂರ್ತ ಮಾಡಿದೆ. ಆದರೆ ಯಾಕಂದರೆ ನಾವು ಮೂರು ಸೆನ್ಸ್ ಜಾಗ ಕೊಟ್ಟಿದ್ದೇವೆ, ಆದರೆ ಮನೆ ಕಟ್ಟಲಿಕ್ಕೆ ನಾವೆಲ್ಲ ಜನಗಳು ಸಪೋರ್ಟ್ ಮಾಡಿದರೆ ಸಾಧ್ಯ. ಆದ ಕಾರಣ ಎಲ್ಲ ಜನಗಳೊಟ್ಟಿಗೆ ಸಪೋರ್ಟ್ ಮಾಡಬೇಕು. ಈಗಾಗಲೇ ನಮ್ಮ ಭವಾನಿ ಶಂಕರ್ ಅವರು ನಾನೊಂದು ಐದು ಸಾವಿರ ರೂಪಾಯಿ ಇಲ್ಲಿಯ ಪಂಚಾಯತ್ ಮೆಂಬರ್ ಆಗಿ ಇಡೀ ನಮ್ಮ ಗ್ರಾಮಕ್ಕೆ ಬೇಕಾದಂಥ ಒಂದು ವ್ಯಕ್ತಿ ಅವರು ಇವತ್ತು ನಮ್ಮೊಟ್ಟಿಗೆ ಬಂದು ಐದು ಸಾವಿರ ರೂಪಾಯಿ ನಾವು ಧನ ಧನ ಸಹಾಯ ನೀಡ್ತೇವೆ ಅಂತ ಹೇಳಿದರು. ಹಾಗೆ ನಮ್ಮ ಪಂಚಾಯತ್ ಮೆಂಬರ್ ಭವ್ಯ ಭವ್ಯ ಅವರಿದ್ದಾರೆ. ಅವರು ಸಹ ಇದಕ್ಕೆ ಏನು ನಮ್ಮಿಂದ ಸಪೋರ್ಟ್ ಅವರು ಸಹ ಹೇಳಿದ್ದಾರೆ. ಹಾಗೆ ನಮ್ಮ ಲೋಟರಿಯ ಪೂರ್ವ ಅಧ್ಯಕ್ಷರಾದಂಥ ಒಂದು ಆ, ನಿಕಟ ಪೂರ್ವ ಅಧ್ಯಕ್ಷ ಅಂತ ಲೋಟರಿ ಆ, ಗೋಪಾಲ್ ಎನ್ ಎಣ್ಣೆಮಜಲ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರು ಸಹ ನಮಗೆ ಫುಲ್ಲು ಕೈ ನೀಡಿದ್ದಾರೆ. ಹಾಗೆ ನಮ್ಮ ಚಂದ್ರಶೇಖರ್ ನಾಯರ್ ಅವರು ಇಲ್ಲಿ ಈಗಾಗಲೇ ಅವರು ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ. ಹಾಗೆ ನಮ್ಮ ಎಚ್ ಎಲ್ ವೆಂಕಟೇಶ್ವರ ಅವರು ಸೀನಿಯರ್ ಚೇಂಬರ್ನ ಅಧ್ಯಕ್ಷರು, ಅವರು ಸಹ ನನ್ನಿಂದ ಆಗುವ ಸಪೋರ್ಟನ್ನು ನಾನು ನೀಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ನಮಗೆ ಎಲ್ಲರ ದಾನಿ ಮಾಡಿ ಅವರಿಗೆ ಒಂದು ಒಂದೂವರೆ ಎರಡು ತಿಂಗಳಲ್ಲಿ ಅವರೊಂದು ಈ ಮನೆಯೊಳಗೆ ಕೂರಿಸೋ ಕೆಲಸ ನಾವು ಮಾಡುವ ಅಂತ ಹೇಳಿಕೊಂಡು ಇವತ್ತು ನಮ್ಮ ಶೇಖರ್ ಅವರು ಆ, ಮುಂದಿನ ಇಟ್ಟು ನಾನು ಒಂದು ಲಕ್ಷ ಕಲೆಕ್ಷನ್ ಮಾಡಿ ನಾನು ಮನೆ ಮನೆ ಹೋಗಿ ಕಲೆಕ್ಟ್ ಮಾಡಿ ಕೊಡ್ತೇನೆ ರವಿಯನ್ನ, ಅವರಿಗೊಂದು ಕೂಡಲಿಕ್ಕೆ ಒಂದು ಮನೆ ವ್ಯವಸ್ಥೆ ನಾವು ಮಾಡಿಕೊಡುವ ಅಂತೇಳಿ ನನ್ನೊಟ್ಟಿಗೆ ತುಂಬ ಒಂದು ಎರಡು ಮೂರು ವರ್ಷದಿಂದ ನನ್ನೊಟ್ಟಿಗೆ ಹೇಳ್ಕೊಂಡಿದ್ದಾರೆ. ಆ ಮಗುಗೆ ನಮ್ಮಿಂದ ಆಗುವ ಅವಳು ಒಂದು ಒಳ್ಳೆ ಕಲ್ತು ಇವತ್ತೇನು ನಾವು ಜಾಗ ಕೊಡ್ತೇವ ಅವರ ಕಲ್ತು ಒಳ್ಳೆ ಒಂದು ಜಾಬು ಸಿಕ್ಕಿ ನಾವು ಇವತ್ತೇನು ಕೊಡ್ತೇವೆ ಅದೇ ರೀತಿ ಆ ಮಗಳಿಗೆ ಅವಳಿಗೆ ಕೊಡ್ಲಿಕ್ಕೆ ಒಂದು ಯೋಗ ದೇವರು ಕೊಡ್ಲಿ. ಯಾಕಂದ್ರೆ ನಾನು ಈ ಮನೆಯಲ್ಲಿ ಒಳ್ಳೇದಾದ್ರೆ ನಾನು ಕಲ್ತು ಆ, ಇನ್ನೂ ನನ್ನಿಂದ ಯಾರು ಬಡವರಿದ್ದೆ ಅವರು ಕೊಡ್ತೇನೆ ಅಂತೇಳಿ ನನ್ನ ಹತ್ರ ಒಂದು ಮಾತು ಹೇಳಿದ್ದಾರೆ. ಆದ ಕಾರಣ ಅವರಿಗೆ ಒಳ್ಳೆ ಒಂದು ಜಾಬು ಸಹ ಸಿಕ್ಕಲಿ ಅಂತ ಹೇಳ್ಕೊಂಡು ಇವತ್ತು ಇಲ್ಲಿ ಬಂದಂತ ಆ, ಆ, ಮನೋಜ್ ಅವರಿದ್ದಾರೆ. ಇವರೆಲ್ಲ ನಮಗೆ ಇವರಿಗೆಲ್ಲ ನೀವೆಲ್ಲ ಸಪೋರ್ಟ್ ನೀಡಬೇಕು. ಹಾಗೆ ಪ್ರತಿ ಒಬ್ಬರು ನಾವು ಅವರಿವರಂತಲ್ಲ, ನೀವು ನೂರು ರೂಪಾಯಿ ಕೊಟ್ಟರು ಆ ಕುಟುಂಬಕ್ಕೆ ಒಂದು ಒಳ್ಳೇದಾಗಲಿಕ್ಕೆ ಸಾಧ್ಯ ಉಂಟು. ಆದ ಕಾರಣ ನಾವು ಯಾರು ನಮ್ಮಿಂದ ಕೆಳಗಿದ್ದಾರ ಇಂಥವ್ರಿಗೆಲ್ಲ ಇಡೀ ನಾವು ಸೇರಿಕೊಂಡು ಇಂಥವರನ್ನೊಂದು ಮೇಲೆ ಎತ್ತುವ ಕೆಲಸ ನಾವು ಮಾಡುವ. ಇಷ್ಟವರೆಗೆ ನನ್ನಿಂದ ಆಗುವಷ್ಟು ನಾನು ನನ್ನ ಕೈಯಿಂದ ಸ್ವಂತ ಆ, ಒಂದು ಎಂಬತ್ತು ಸೆನ್ಸ್ ಜಾಗ ಕೊಟ್ಟು ಅದರಲ್ಲಿ ಒಂದು ಏಳೆಂಟು ಮನೆ ಹತ್ತು ಮನೆ ಕಟ್ಟಿಕೊಡುವಂಥ ಯೋಗ ನನಗೆ ಸಿಕ್ಕಿದೆ. ಅದು ನನಗೀಗ ಭಾಳ ಕಷ್ಟ ಉಂಟು. ಯಾಕಂದರೆ ನನ್ನ ಮಕ್ಕಳಿಗೆ ಸಹ ಎಜುಕೇಷನ್ ಇದ್ದ ಕಾರಣ ಕಲಿಸಲಿಕ್ಕೆ ಅದು ನನಗೆ ಕಷ್ಟ ಉಂಟು. ಆದ ಕಾರಣ ನಿಮ್ಮೊಟ್ಟಿಗೆ ಎಲ್ಲರೊಟ್ಟಿಗೆ ನಾನು ಬೇಡಿಕೊಂಡು ಇವರಿಗೆ ಒಂದು ಮನೆಯ ಒಳಗೆ ಕೂರಿಸುವ ಕೆಲಸವನ್ನು ನಾವೆಲ್ಲ ಮಾಡುವಂಥ ಎಲ್ಲರೊಟ್ಟಿಗೆ ನಾವು ಕೇಳ್ಕೊಳ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಕಳೆದ ಹದಿನೆಂಟು ವರ್ಷಗಳಿಂದ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿರುವ ಒಂದು ಕುಟುಂಬದ ಸಂಕಷ್ಟಕ್ಕೆ ಈಗ ಪರಿಹಾರ ಸಿಗುವ ಸುವರ್ಣ ಅವಕಾಶ ದೊರಕಿದೆ.
ಇಷ್ಟು ತುಂಬ ಹದಿನೆಂಟು ವರ್ಷ ಆಯ್ತು ನಾವು ಸುಬ್ರಹ್ಮಣ್ಯಕ್ಕೆ ಬಂದು ಬಾಡಿಗೆ ರೂಮಲ್ಲಿರುವುದು. ಇದು ಸಣ್ಣಂದಲೂ ಅಪ್ಪ ಅಮ್ಮನಿಗೆ ಆರೋಗ್ಯದ ಸಮಸ್ಯೆ. ಹಾಗೆ ಪಂಚಾಯಿತಿಗೆ ಹೋದೆವು, ಎಲ್ಲ ಗೌಡ ಸಮುದಾಯದಲ್ಲಿ ಎಲ್ಲ ಮಾತಾಡಿ ಅರ್ಜಿ ಎಲ್ಲ ಕೊಟ್ಟಿದ್ದೆವು. ಯಾರು ಅಷ್ಟು ಇಂಟ್ರೆಸ್ಟ್ ತೋರಿಸಲಿಲ್ಲ. ಹಾಗೆ ರವಿ ಕಕ್ಕೆಪದವರೊಟ್ಟಿಗೆ ನಾನು ಮಾತಾಡಿದಾಗ ಹೀಗೆ ನನಗೆ ಮನೆ ಇಲ್ಲ, ಹೀಗೆ ಬಾಡಿಗೆ ರೂಮಲ್ಲಿರುವುದು. ನಾವು ಬಂದು ಹದಿನೆಂಟು ವರ್ಷ ಆಯಿತು ಸುಬ್ರಹ್ಮಣ್ಯಕ್ಕೆ. ನನ್ನ ನಾ ಅಂಗನವಾಡಿಯಿಂದ ಇಲ್ಲೇ ಕಲ್ತದ್ದು. ಆದರೂ ಎಲ್ಲರೊಟ್ಟಿಗೂ ಮಾತಾಡಿದೆ ನಾನು, ಹೀಗೀಗೆ ಮನೆ ಇಲ್ಲ, ಇದು ಅಪ್ಪ ಅಮ್ಮನಿಗೆ ಆರೋಗ್ಯ ಸಮಸ್ಯೆ ಅಂತೇಳಿ. ಮತ್ತು ಇದು ಹಾಗೆ ನಮಗೆ ಏನೇಕಲ್ಲಲ್ಲಿ ಜಾಗ ಕೊಟ್ಟಿದ್ದಾರೆ. ಜಾಗ ಕೊಟ್ಟು ಮನೆ ಎಲ್ಲರ ಸಹಾಯದಿಂದ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲ ನನಗೆ ಸಹಾಯ ಮಾಡಿ.
ಸ್ಥಳೀಯರ ಮಾತಿನ ಪ್ರಕಾರ ರವಿ ಕಕ್ಕೆಪದವು ಅವರು ಈಗಾಗಲೇ ಅನೇಕ ಬಡ ಕುಟುಂಬಗಳಿಗೆ ಮನೆ ನಿರ್ಮಿಸಿಕೊಡುವ, ಜಾಗ ಹಂಚಿಕೆ ಮಾಡುವ ಹಾಗೂ ಸಮಾಜಮುಖಿ ಹಲವಾರು ಸೇವೆಗಳನ್ನು ನಿರಂತರವಾಗಿ ಮಾಡುತ್ತಿರುವ ಹೆಸರು ಪಡೆದ ಸಮಾಜ ಸೇವಕ.
ಕುಟುಂಬದ ಸಂಕಷ್ಟವನ್ನು ಆಲಿಸಿದ ರವಿ ಅಣ್ಣನವರು ತಮ್ಮ ಸ್ವಂತ ಜಾಗದಿಂದಲೇ ಮೂರು ಸೆನ್ಸ್ ಜಾಗವನ್ನು ನೀಡುವುದಾಗಿ ಮತ್ತು ಅದಲ್ಲದೆ ಮನೆ ನಿರ್ಮಾಣ ಮಾಡಿಕೊಳ್ಳುವ ಭರವಸೆ ನೀಡಿದ್ದರಿಂದ ಆ ಕುಟುಂಬಕ್ಕೆ ಹೊಸ ಆಶಾಕಿರಣ ಕಂಡಿದೆ. ಸ್ಥಳೀಯರು ಈ ಮಾನವೀಯ ಕೃತ್ಯವನ್ನು ಮೆಚ್ಚಿಕೊಳ್ಳುತ್ತಾ ಸಮಾಜ ಸೇವೆಯ ನಿದರ್ಶನವಾಗಿ ಶ್ಲಾಘಿಸಿದ್ದಾರೆ.
ಶ್ರೀ ಸುಬ್ರಹ್ಮಣ್ಯ ದೇವರಿಗೆ ನಮಿಸುತ್ತಾ ಹಾಗೂ ಶಂಖಪಾಲ ಸುಬ್ರಹ್ಮಣ್ಯ ಏನೆಕಲ್ಲು ದೈವ ದೇವರುಗಳಿಗೆ ನಮಿಸುತ್ತಾ, ಈ ಒಂದು ಶುಭ ಸಂದರ್ಭದಲ್ಲಿ ರವಿ ಕಕ್ಕೆಪದವರವರು ಮೂರು ಸೆನ್ಸ್ ಜಾಗೆ ಕೊಟ್ಟು ಅದರ ಮನೆಯನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸೀನಿಯರ್ ಜೆ ಸಿ ವತಿಯಿಂದ ಹಾಗೂ ನಮ್ಮ ಎಲ್ಲ ದಾನಿಗಳ ಸಹಕಾರದಿಂದ ಒಂದು ಮನೆ ನಿರ್ಮಾಣ ಆಗಬೇಕು ಅಂತ ಸಕಲ ಉದ್ದೇಶ ಇಟ್ಟುಕೊಂಡು ಅವರು ಸಂಕಲ್ಪ ಮಾಡಿಕೊಂಡು ನಮ್ಮನ್ನೆಲ್ಲ ಕರೆಸಿ, ಸೀನಿಯರ್ ಜೆ ಸಿ ಆಗಲಿ, ಊರಿನವರ ಪ್ರತಿಷ್ಠಿತ ಆಗಲಿ, ಯಾರೇ ಆಗಲಿ ಒಂದು ಧನ ಸಹಾಯ ನೀಡುತ್ತಾ ಅವರೊಂದು ಸುಂದರವಾದ ಮನೆ ಕಟ್ಟಿಕೊಡಬೇಕು ಅಂತೇಳಿ ಆಸೆಯಿಂದ ಬಡ ಬಗ್ಗರಿಯ ಒಂದು ದಲಿತರ ಶೋಷಣೆಗೊಳಗಾದವರ ಕಣ್ಣೀರನ್ನು ಒರೆಸುತ್ತಾ ನಮಗೆಲ್ಲರಿಗೂ ಒಂದು ಸ್ಫೂರ್ತಿಯನ್ನು ತುಂಬುತ್ತಾ ಇರುವ ರವಿ ಕಕ್ಕೆಪದವು ಅವರ ಒಂದು ಕಾರ್ಯಕ್ಕೆ ಶ್ಲಾಘನೀಯವಾಗಿ ನಾವೊಂದು ಅಭಿನಂದಿಸ್ತೇವೆ. ಹಾಗೂ ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ ಈ ಮನೆ ಆದಷ್ಟು ಬೇಗ ಆಗಲಿ, ದೇವರು ಎಲ್ರಿಗೂ ಒಳಿತನ್ನು ಮಾಡಲಿ ಅಂತ ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಮೊದಲಾಗಿ ನಮ್ಮ ಕಕ್ಕೆಪದ ರವಿಯಣ್ಣನಿಗೆ ವಂದಿಸ್ತಾ, ಯಾಕೆಂದರೆ ಅವರು ಒಂದು ಕೊಡುಗೈ ದಾನಿ, ಏನೇ ಕೇಳಿದರೂ ಇಲ್ಲ ಅನ್ನೋದೇ ಕೊಡುವಂಥ ಒಂದು ವ್ಯಕ್ತಿತ್ವ. ಅವರ ಬಗ್ಗೆ ಮಾತಾಡುವಷ್ಟು ದೊಡ್ಡವನಲ್ಲ ನಾನು, ಆದರೂ ತಿಳಿದಷ್ಟು ಅವರ ಒಂದು ಸೇವೆಗಾಗಿ ಇವತ್ತು ಅವರಿಗೆ ವಂದಿಸ್ತಾ, ಹಾಗೆಯೇ ಈ ಒಂದು ಬಡವರಿಗಾಗಿ ಒಂದು ಮನೆಯನ್ನು ಕಟ್ಟಿಕೊಡುವಂಥ ಒಂದು ಒಳ್ಳೆಯ ಯೋಜನೆಯನ್ನು ಕೈಗೊಂಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಸಹಕರಿಸುವ, ನಮ್ಮ ಕೈಲಾದಂಥ ಒಂದು ಸಹಕಾರವನ್ನು ಕೊಡೋಣ. ಹಾಗೆಯೇ ಸಮಾಜಕ್ಕೆ ಒಂದಿಷ್ಟು ಸಿಕ್ಕಿದೆಲ್ಲ ನಮಗೆಲ್ಲ, ಸಮಾಜಕ್ಕೆ ಒಂದಿಷ್ಟು ಹಂಚೋಣ ಅಂತ ಹೇಳ್ತಾ ಈ ಒಂದು ಶುಭ ಕಾರ್ಯ ಯಶಸ್ವಿಯಾಗಲಿ. ಮತ್ತು ಆ ಮನೆಯಲ್ಲಿ ವಾಸಿಸುವವರಿಗೆ ಆಯುರಾರೋಗ್ಯ ಸಕಲ ಸಂಪತ್ತನ್ನು ಆ ನಮ್ಮ ಶಂಕಪಾಲ ಸುಬ್ರಹ್ಮಣ್ಯ ಉಳ್ಳಾಕು ಉಳ್ಳಾತಿ ವಚನಾಯಕ ದೇವರು ಕೊಡಲಿ ಅಂತ ಆಶಿಸ್ತಾ ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲರೂ ವಂದಿಸ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಈ ಮನೆ ಈ ಒಂದು ಮನೆ ನಿರ್ಮಾಣ ಕಾರ್ಯಕ್ರಮದಲ್ಲಿ ರವಿ ಕಕ್ಕೆಪದವರೊಂದಿಗೆ ಕೈ ಜೋಡಿಸಿಕೊಂಡವರು ನಮ್ಮ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ನ ಸದಸ್ಯರಾದಂಥ ಗಿರೀಶ್ ಆಚಾರ್ಯ ಅವರು. ಅವರು ಈ ದಿನ ಇಲ್ಲಿನ ಎಲ್ಲ ಪೂಜಾ ಕೈಂಕರ್ಯವನ್ನು ಕೈಗೊಂಡು ಒಂದು ಒಳ್ಳೆಯ ಮನಸ್ಸಿನಿಂದ ಅವರು ಇವತ್ತು ಈ ಇಲ್ಲಿಗೆ ಒಂದು ಕುಟ್ಟಿ ಹಾಕುವ ಇದನ್ನು ಒಂದು ಗುದ್ದಲಿ ಪೂಜೆಯನ್ನು ಇವತ್ತು ಇಲ್ಲಿ ಮಾಡಿದ್ದಾರೆ. ಅವರು ಈ ಸಂದರ್ಭದಲ್ಲಿ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸೇರಿರ್ತಕ್ಕಂಥ ಎಲ್ಲ ಗಣ್ಯರೇ, ಈ ದಿವಸ ನಾವೊಂದು ಪುಣ್ಯ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದೆ ಅನ್ನೋದಕ್ಕೆ ತುಂಬ ಸಂತಸ ಪಡ್ತಾ ಇದ್ದೇನೆ. ಯಾಕಂದರೆ ನಮಗೆಲ್ಲರಿಗೂ ಈಗಾಗಲೇ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ವೆಂಕಟೇಶ್ ಎಚ್ ಎಚ್ ಎಲ್ ಅವರು ಅಥವಾ ಭವಾನಿಶಂಕರ್ ಕುಂಬಾಡಿ ಅವರು ತಿಳಿಸಿದ್ದಾರೆ. ನಮಗೆಲ್ಲರೂ ಎಲ್ಲರಿಗೂ ಸ್ಫೂರ್ತಿದಾಯಕ ಕೆಲಸಗಳನ್ನು ಮಾಡುವಂಥ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ರವಿಯಣ್ಣ ತುಂಬ ಬಡತನದಿಂದಲೇ ಬೆಳೆದು ಬಂದು ಈ ದಿವಸ ಈ ಸಂದರ್ಭದಲ್ಲಿ ಯಾರು ತುಂಬ ಬಡತನದಲ್ಲಿದ್ದಾರೆ ಅವರಿಗೆ ಒಂದು ಒಳ್ಳೆಯ ಮನ ನಿರ್ಮಾಣವನ್ನ ಅಥವಾ ಗೃಹ ನಿರ್ಮಾಣವನ್ನ ಮಾಡಿಕೊಡುವಂತ ಒಂದು ಉತ್ತಮ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಇದಲ್ಲದೆ ಕೆಲವು ಸಮಾಜಮುಖಿ ಕೆಲಸಗಳನ್ನ ಮಾಡುವ ಮುಖಾಂತರ ಎಲ್ರಿಗೂ ಆತ್ಮೀಯರಾಗಿರ್ತಕ್ಕಂಥ ಇವರು ಈ ದಿವಸ ಒಂದು ಬಡ ಕುಟುಂಬಕ್ಕೆ ಮನೆ ನಿರ್ಮಾಣಕ್ಕೆ ಬೇಕಾದಂತಹ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ಕೆ ನಮ್ಮಿಂದಾಗುವಂತಹ ಎಲ್ಲ ಸಹಕಾರವನ್ನ ನೀಡ್ತೇವೆ ಎನ್ನುವ ಭರವಸೆಯ ಮಾತುಗಳನ್ನೊಂದಿಗೆ ನನ್ನ ಮಾತುಗಳನ್ನು ಕೊನೆ.
ಆ, ಎಲ್ಲರ ಈ ಕ್ಷೇತ್ರದ ಎಲ್ಲ ದೈವ ದೇವರುಗಳನ್ನು ಮನಸಾರೆ ನೆನೆಸ್ಕೊಂಡು ಇವತ್ತೊಂದು ಬಹಳ ಒಂದು ಪುಣ್ಯದ ಕೆಲಸದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಈ ಒಂದು ರವಿ ಕಕ್ಕೆಪದವು ಅವರು ಸುಮಾರು ವರ್ಷಗಳಿಂದ ಇಂಥ ಸಮಾಜಮುಖಿ ಸೇವೆಗಳನ್ನು ಯಾರಿಗೆ ಅಶಕ್ತರಿಗೆ ಮನೆ ಕಟ್ಟಿಕೊಡೋದರ ಮೂಲಕ, ಯಾರಿಗೆ ಅನಾರೋಗ್ಯ ಪೀಡಿತರಿಗೆ ಕೂಡ ಒಂದು ಸ್ಪಂದಿಸುವ ಮೂಲಕ ಒಂದು ಮಾನವೀಯ ಕೆಲಸಗಳನ್ನು ಸುಬ್ರಹ್ಮಣ್ಯದ ಪರಿಸರದಲ್ಲಿ ಸುಮಾರು ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಅಂಥದ್ದೇ ಒಂದು ಕಾರ್ಯ ಇವತ್ತು ಒಂದು ಬಹಳ ದೊಡ್ಡ ಒಂದು ಪುಣ್ಯದ ಕಾರ್ಯವನ್ನು ಆ, ಇಲ್ಲಿ ಒಂದು ಮನೆ ಕಟ್ಟಿಕೊಡುವುದರ ಮೂಲಕ, ಒಂದು ಬಡ ಕುಟುಂಬಕ್ಕೆ ಒಂದು ಮನೆ ಕಟ್ಟಿಕೊಡುವುದರ ಮೂಲಕ ಅದಕ್ಕೆ ನಾವು ಇವತ್ತು ಮುಹೂರ್ತವನ್ನು ಮಾಡಿದ್ದೇವೆ. ನಾವು ಹೇಳುವುದಿಷ್ಟೇ, ಇವತ್ತು ನಾವೆಲ್ಲರೂ ಕೂಡ ಸಮಾಜದಲ್ಲಿ ನಾವು ಎಲ್ಲರೂ ಇದಕ್ಕೊಂದು ಸ್ಪಂದಿಸಿಕೊಂಡು ಈ ಒಂದು ಮಹತ್ ಕಾರ್ಯವನ್ನು ಆದಷ್ಟು ಶೀಘ್ರ ನೆರವೇರಿಸಲಿಕ್ಕೆ ನಮ್ಮೆಲ್ಲರ ಸಹಕಾರ ಖಂಡಿತ ಇದೆ ಅಂತ ಹೇಳ್ತಾ, ಮತ್ತೆ ಎಲ್ಲರೂ ಕೂಡ ಸಮಾಜದಲ್ಲಿರುವವರು ಎಲ್ಲರೂ ಕೂಡ ಇದಕ್ಕೆ ಸಹಕರಿಸಬೇಕು ಅಂತ ಕೇಳ್ಕೊಳ್ಳುತ್ತಾ.
ಕುಟುಂಬದ ಸಮಸ್ಯೆಯನ್ನು ಆಲಿಸಿದ ರವಿ ಅಣ್ಣನವರು ತಮ್ಮ ಸ್ವಂತ ಜಾಗದಿಂದಲೇ ಮೂರು ಸೆನ್ಸ್ ಜಾಗವನ್ನು ನೀಡುವುದಾಗಿ, ಜೊತೆಗೆ ಮನೆ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ಸ್ಥಳೀಯರ ಅಭಿಪ್ರಾಯ. ಈ ಕಾರ್ಯಕ್ರಮದಲ್ಲಿ ಸುಬ್ರಹ್ಮಣ್ಯದ ಹಿರಿಯರು, ಪಂಚಾಯಿತಿ ಸದಸ್ಯರು ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿ ತಮ್ಮ ಅಭಿಪ್ರಾಯ ಹಂಚಿಕೊಂಡು ರವಿ ಕಕ್ಕೆಪದವರ ಸಮಾಜಮುಖಿ ಕಾರ್ಯವನ್ನು ಮೆಚ್ಚಿದರು.